ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ವಯಸ್ಸಾದವರಿಗೆ ಬ್ಲೌಸ್ನ ಹೇಗೆ ಸ್ಟಿಚ್ ಮಾಡೋದು, ಕಟಿಂಗ್ ಮಾಡೋದು ಅನ್ನೋದು. ಸ್ವಲ್ಪ ಡೀಪ್ ಇರುವಂಥ ಬ್ಲೌಸ್ಗೂ ಇದಕ್ಕೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಸೊ ಅದೆಲ್ಲ ಏನೇನು ಕಾರಣ, ಯಾವುದಕ್ಕೆ ನಾವು ಯಾವ ಥರ ಇಡಬೇಕು, ವಯಸ್ಸಾದವ್ರಿಗೆ ಯಾವ ರೀತಿ ನಾವು ಕಟಿಂಗ್ ಮಾಡ್ಕೊಳ್ಬೇಕು, ಸೊ ಅವರಿಗೆ ಕಂಫರ್ಟಬಲ್ ಆಗಿರೋ ಹಾಗೆ ಯಾವ ರೀತಿ ನಾವು ಬ್ಲೌಸ್ನ ಕಟಿಂಗ್ ಮಾಡಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ಇವತ್ತಿನ ಫುಲ್ಲು ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಇನ್ನೂ ಹೊಸದಾಗಿ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನೋಡಿ, ವಯಸ್ಸಾದವರಿಗೆ ಫಸ್ಟು ಇದು ಬಂದು ಮೆಷರ್ಮೆಂಟ್ ಬ್ಲೌಸು, ಇದು ಬಂದು ಮೇನ್ ಫ್ಯಾಬ್ರಿಕ್ಕು, ಸೊ ಇದು ಬಂದು ಲೈನಿಂಗು, ಸೊ ಇದು ಬಂದು ಮೆಷರ್ಮೆಂಟ್ ಬ್ಲೌಸು. ಸೊ ವಯಸ್ಸಾದವ್ರ ಬ್ಲೌಸಲ್ಲಿ ನೀವು ಮೇಯ್ನ್ ಗಮನಿಸಬೇಕಾಗಿರೋದು ಒಂದೊಂದೇ ಹೇಳ್ತಾ ಹೋಗ್ತೀನಿ ಪಾಯಿಂಟ್ಸು, ನೀವು ಅದನ್ನು ಗಮನ ಇಟ್ಕೊಳ್ಳಿ. ಇವ್ರದ್ರಲ್ಲಿ ಫಸ್ಟ್ ಬಂದು ಡೀಪ್ ಕಡಿಮೆ ಇರುತ್ತೆ, ಬ್ಯಾಕಲ್ಲಿ ಕಾಣಿಸ್ತಾ ಇದೆಯಾ? ಬ್ಯಾಕಲ್ಲಿ ಡೀಪ್ ತುಂಬ ಕಡಿಮೆ ಇದೆ. ಒಂದು ರೀಸನ್ನು ನೀವು ಅದನ್ನು ಮೈಂಡಲ್ಲಿ ಇಟ್ಕೊಳ್ಬೇಕು. ಯಾಕಂದರೆ ನಾವು ಪ್ರತಿ ವಿಡಿಯೋದಲ್ಲೂ ನಾನು ಹೇಳ್ತಾ ಇರ್ತೀನಿ ನಿಮಗೆ, ಫಸ್ಟು ನಾವು ಶೋಲ್ಡರ್ ಇಡೋಕ್ಕೆ ಮುಂಚೆ ನಾವು ಫಸ್ಟು ಡಿಪೆಂಡ್ ಆಗುತ್ತೆ, ನಾವು ಬ್ಯಾಕಲ್ಲಿ ಡೀಪ್ ಎಷ್ಟಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಶೋಲ್ಡರ್ ಮತ್ತು ಆರ್ಮೋಲ್ ಎಷ್ಟು ಇಟ್ಕೊಳ್ಬೇಕು ಅಂತ. ಸೊ ಒಂದು ಮೇಯ್ನು ಬ್ಯಾಕಲ್ಲಿ ಮಾತ್ರ, ಫ್ರಂಟಲ್ಲಿ ನಾರ್ಮಲ್ ಇದ್ದಾಗೆ ಇರುತ್ತೆ. ಏನಕ್ಕಂದರೆ ವಯಸ್ಸಾದವ್ರಿಗೆ ಸ್ವಲ್ಪ ಏಜ್ ಆಗಿರೋರಿಗೆ ಅಂದರೆ ಸ್ವಲ್ಪ ಅದು ಇದು ಸಣ್ಣ ಪುಟ್ಟ ಕಾಯಿಲೆಗಳಿರುತ್ತೆ. ಸೊ ಅವ್ರಿಗೆ ಸ್ವಲ್ಪ ಉಸಿರಾಡಬೇಕಾಗತ್ತೆ, ಅಂದರೆ ತುಂಬ ಹಾಕಿ ಕವರ್ ಮಾಡ್ದಂಗೆ, ಅಂದರೆ ಗಾಳಿ ಆಡೋಕ್ಕೆ ಎಲ್ಲ ಅವ್ರಿಗೆ ಸ್ವಲ್ಪ ಸ್ಪೇಸ್ ಬೇಕಾಗುತ್ತೆ. ತುಂಬ ಹಾಕಿ ತುಂಬ ಫುಲ್ ಬಿಗಿಯಾಗಿ ಹೊಲಿಯೋದು, ಫುಲ್ ಟೈಟ್ ಫಿಟ್ಟಿಂಗ್ ಕೊಡೋದು, ಸೊ ಇದೆಲ್ಲ ಮಾಡಬಾರ್ದು. ಸೊ ಅದೊಂದು. ಫ್ರಂಟಲ್ಲಿ, ಬ್ಯಾಕಲ್ಲಿ ಕಡಿಮೆ ಇರುತ್ತೆ, ಫ್ರಂಟಲ್ಲಿ ನಾರ್ಮಲ್ ಎಷ್ಟಿಟ್ಟಿರ್ತೀವೋ ಅಷ್ಟೇ ಇರುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ಬಂದು ನೋಡಿ, ಇವ್ರದ್ದು ಚೆಸ್ಟ್ ಮೆಷರ್ಮೆಂಟ್ ಹೇಳ್ತೀನಿ. ಚೆಸ್ಟ್ ಮೆಷರ್ಮೆಂಟ್ ಬಂದು 9.5. ಸೊಂಟದ ಸುತ್ತಳತೆನೂ ಸೇಮ್ ಅಷ್ಟೇ ಇರುತ್ತೆ, ನೋಡ್ಕೊಳ್ಳಿ. ಇದು ಬ್ಲೌಸ್ ನೋಡಿದ್ರೆ ಗೊತ್ತಾಗುತ್ತೆ. 36. ಚೆಸ್ಟ್ ಮೆಷರ್ಮೆಂಟ್ ಬಂದು 9.5 ಅಂದರೆ 38 ಇಂಚು. ವೇಸ್ಟ್ ಮೆಷರ್ಮೆಂಟ್ ಬಂದು 36 ಇಂಚು. ಸೊ 2 ಇಂಚು ಡಿಫ್ರೆನ್ಸು. ಲಾಸ್ಟ್ ಟೈಮ್ ನಾನು ನಿಮ್ಗೆ ತೋರಿಸಿದ್ದೆ ಒಂದು ಬ್ಲೌಸಲ್ಲಿ 12 ಇಂಚು ಡಿಫ್ರೆನ್ಸ್ ಇತ್ತು, ಚೆಸ್ಟ್ಗೂ ವೇಸ್ಟ್ಗೂ 12 ಇಂಚು ಡಿಫ್ರೆನ್ಸ್ ಇತ್ತು. ಸೊ ಇದರಲ್ಲಿ 2 ಇಂಚು ಡಿಫ್ರೆನ್ಸ್ ಇದೆ ಅಷ್ಟೇ. ಸೊ ಇದೊಂದು ಪಾಯಿಂಟು ನೋಡ್ಕೊಳ್ಬೇಕು. ಸೊ ಅದಾದಮೇಲೆ ಲೆಂತು ಸೊ ಸಾಮಾನ್ಯ ವಯಸ್ಸಾಗಿರೋರು ತುಂಬ ತುಂಡ ಎಲ್ಲ ಹಾಕ್ಕೊಳ್ಳಲ್ಲ. ಸೊ ಅವರಿಗೆ ಕಂಫರ್ಟಬಲ್ ಆಗಿರಬೇಕು ಅಂದರೆ ಉದ್ದ ಹೊಲಿಬೇಕು. ನೋಡಿ, ಇವ್ರದ್ದೊಂದು 14 ಇಂಚಿದೆ, ಒಂದು 15 ಇಂಚು ಉದ್ದ ಇಡ್ತೀನಿ. ಸ್ವಲ್ಪ ಇದು ತುಂಡ ಆಯಿತು ಅಂತ ಹೇಳ್ತಾರೆ. ಸೊ ಏನಕ್ಕೆ ಅಂದರೆ ಬ್ಯಾಕಲ್ಲಿ ಇಷ್ಟು ಸಾಕು, ಫ್ರಂಟಲ್ಲಿ ಇವ್ರದ್ದು ಏನು ಪ್ರಾಬ್ಲಮ್ ಅಂದರೆ ಈ ವಯಸ್ಸಾಗಿರೋರು ಕೆಲವರು ಇನ್ನರ್ ವೇರ್ ಅಂದರೆ ಬ್ರಾ ಎಲ್ಲ ಹಾಕ್ಕೊಳ್ತಾರೆ. ಸೊ ಕೆಲವು ವಯಸ್ಸಾಗಿರೋರು ಹಾಕ್ಕೊಳ್ಳಲ್ಲ, ಏನಕ್ಕಾದ್ರೆ ಅವ್ರಿಗೆ ಏನು ಟೈಟಾಗಿ ಹಿಡಿಯುತ್ತೆ ಬ್ರಾ ಅನ್ನೋದು. ಸೊ ಅವರಿಗೆ ಕಂಫರ್ಟಬಲ್ ಆಗಿರಲ್ಲ, ಅಂದರೆ ಉಸಿರಾಡೋಕ್ಕಾಗಲ್ಲ, ಕೆಲವ್ರಿಗೆ ಸಣ್ಣ ಪುಟ್ಟ ಕಾಯಿಲೆ ಇರುತ್ತೆ. ಸೊ ಹಂಗಾಗಿ ಅವಂಥವ್ರು ಯೂಸ್ ಮಾಡಲ್ಲ. ಸೊ ಆವಾಗ ನಾವೇನು ಮಾಡಬೇಕು, ಬ್ಲೌಸ್ನ ಸ್ವಲ್ಪ ಉದ್ದ ಹೊಲ್ಕೊಡ್ಬೇಕು. ಯಾಕಂದರೆ ಇವರು ಫಿಟ್ಟಿಂಗ್ ಕೂಡ ಹಾಕಲ್ಲ, ಫುಲ್ ಟೈಟ್ ಫಿಟ್ಟು ಕೂಡ ಹಾಕಲ್ಲ. ಸೊ ಕೈಯೆಲ್ಲ ಎತ್ತಿದಾಗ, ಹಿಂಗೆ ಕೈ ಎತ್ತಿದಾಗ ಸೊಂಟ ಹತ್ರ ಏನು ನಮ್ಮದು ಈ ಫಿಟ್ಟಿಂಗ್ ಇರುತ್ತೆ, ಕೈ ಎತ್ತಿದಾಗ ಮೇಲೆ ಹೋಗುತ್ತೆ. ಯಾಕಂದರೆ ನಾವು ಚೂರು ಲೂಸ್ ಇರ್ತೀವಿ, ಜಾಸ್ತಿ ಅಲ್ಲ, ಚೂರು ಲೂಸ್ ಇರ್ತೀವಿ, ತುಂಬ ಓವರ್ ಆಗಲ್ಲ. ಸ್ವಲ್ಪ ಇವ್ರದ್ದು ಎಕ್ಸಾಕ್ಟ್ 36 ಇಂಚಿದ್ರೆ 35, 36 ಎಕ್ಸಾಕ್ಟ್ ಅವ್ರದ್ದು 36 ಇಂಚ್ ಏನಿದೆ ಸೊಂಟದ ಸುತ್ತಳತೆ ಎಕ್ಸಾಕ್ಟ್ ಫಿಟ್ಟಿಂಗ್ ಇದ್ದರೆ ನಾವು ಅದಕ್ಕೊಂದು ಹಾಫ್ ಇಂಚು ಲೂಸ್ ಕೊಟ್ಬಿಟ್ಟು ಸ್ಟಿಚ್ ಮಾಡಬೇಕು. ಸೊ ಅದೊಂದು ಬ್ಲೌಸ್ನ ಲೆಂತ್ ಜಾಸ್ತಿ ಮಾಡೋದ್ರಿಂದ ಈ ಫ್ರಂಟ್ ಪಾರ್ಟ್ ಅನ್ನೋದೇನಿರುತ್ತೆ, ಸೊ ಇದು ಉದ್ದ ಬರುತ್ತೆ. ಫುಲ್ ಲೆಂತ್ ನಾವು ಜಾಸ್ತಿ ಮಾಡಬೇಕು. ಏನಕ್ಕೆ ಉದ್ದ ಮಾಡಬೇಕು ಅಂದರೆ ಅದೇ ಹೇಳಿದ್ನಲ್ಲ, ಅವರು ಬ್ರಾ ಹಾಕಲ್ಲ, ಕೈ ಎತ್ತಿದಾಗ ಇದು ಮೇಲಕ್ಕೆ ಹೋಗುತ್ತೆ. ಸೊ ಇದೆಲ್ಲ ಕಾರಣ ಇರೋದ್ರಿಂದ ಸ್ವಲ್ಪ ಲೂಸ್ ಆಗ್ತಾ ಇರೋದ್ರಿಂದ ನಾವೇನು ಮಾಡಬೇಕು, ಟೋಟಲಿ ಬ್ಲೌಸ್ ಲೆಂತ್ನ ಉದ್ದ ಇಟ್ಕೊಂಡ್ಬಿಡ್ಬೇಕು. ಸೊ ಹೇಗೆ ನಾನು ಮಾರ್ಕಿಂಗ್ ಮಾಡ್ತೀನಿ. ಸೊ ಇಂಥವರಿಗೆ ಯಾವ ರೀತಿ ಶೋಲ್ಡರ್ ಇಡ್ತೀನಿ, ಇಷ್ಟು ಡೀಪ್ ಕಡಿಮೆ ಇರೋರಿಗೆ ಆಲ್ಮೋಸ್ಟ್ ಇದು boat neck measure, boat neck ಅಲ್ಲ, ಬೋಟ್ ನೆಕ್ ಮೆಷರು ಅಂದರೆ 3.5ರಿಂದ 4 ಇಂಚು ಅಥವಾ 3.5 ಇಷ್ಟೇ ಇರೋದು, ಅದು ಅದ್ರ ಮೇಲಿಲ್ಲ. ಮೆಷರ್ ಮಾಡಿ ತೋರಿಸ್ತೀನಿ ನಾನು ನಿಮ್ಗೆ ಹೇಗೆ ಅಂತ. ಸೊ ಬನ್ನಿ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಸೊ ಇವ್ರದ್ದು ಬಂದು 9.5 ಇಂಚು ಚೆಸ್ಟ್ ಮೆಷರ್ಮೆಂಟು. ಸೊ ಅಂದರೆ 4ರಿಂದ ಅದನ್ನು ಗುಣಿಸಿದಾಗ 9.5, 4 ಪಾರ್ಟು, ಇದು 9.5, ಇದು 9.5, ಬ್ಯಾಕ್ 9.5. ಸೊ ಟೋಟಲ್ ಬಂದು 38 ಇಂಚ್ ಆಗುತ್ತೆ. ಸೊ 38 ಇಂಚನ್ನ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9.5, 9.5ಗೆ 3 ಇಂಚ್ ಸೇರಿಸ್ಕೊಳ್ಳಿ. 12.5 ಇಂಚಿಗೆ ನಾವು ಬಟ್ಟೆ ಲೈನಿಂಗ್ನ ಅಗಲ ತಗೊಳ್ಬೇಕು. 12.5 ಇಂಚಿಗೆ ಎರಡಲ್ಲಿ 12.5 ಅಂದರೆ 9.5ಗೆ 3 ಇಂಚ್ ಸೇರಿಸಿದಾಗ 12.5 ಆಗುತ್ತೆ. 12.5ಗೆ ಅಗಲ ತೊಗೊಂಡಿದ್ದೀನಿ. ಸೊ ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಲೆಂತ್ ತಗೊಳ್ಳೋಣ. ಲೆಂತ್ ನೋಡಿ, ಇದರಲ್ಲಿರೋದು 14 ಇಂಚು ಉದ್ದ. ಈ ಬ್ಲೌಸಲ್ಲಿ ಏನಿದೆ 14 ಇಂಚು ಉದ್ದ ಬರುತ್ತೆ. ಸೊ 1 ಇಂಚ್ ಎಕ್ಸ್ಟ್ರಾ ಇಡ್ತಾ ಇದ್ದೀನಿ ನಾನು, 15 ಇಂಚು ಉದ್ದ ಇಡ್ತಾ ಇದ್ದೀನಿ. ರೆಡಿ 15 ಇಂಚು ಇಡ್ತಾ ಇದ್ದೀನಿ. 15ಕ್ಕೆ 1 ಇಂಚು ಸೇರಿಸಿ 16 ಇಂಚಿಗೆ ಉದ್ದ ತಗೊಳ್ತಾ ಇದ್ದೀನಿ. ಒಂದು ಲೈನ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳೋಣ.
ಸೊ ಬ್ಯಾಕ್ಗೆ ನಾನು 1 ಇಂಚ್ ಎಕ್ಸ್ಟ್ರಾ ತೊಗೊಂಡದ್ದು, ಫ್ರಂಟ್ಗೆ 2.5 ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು. ಅದು ಫ್ರಂಟ್ ಪಾರ್ಟಲ್ಲಿ ತೋರಿಸ್ತೀನಿ. ಸೊ ಉದ್ದ ಆಯಿತು, ಅಗಲ ಆಯಿತು, ಉದ್ದ ಆಯಿತು. ಸೊ ಇವಾಗ ನಾವು ಶೋಲ್ಡರ್ ಇಡೋಕ್ಕೆ ಮುಂಚೆ ಇದರಲ್ಲಿ ಎಕ್ಸಾಕ್ಟಾಗಿ ಎಷ್ಟು ಇಂಚು ಡೀಪ್ ಇದೆ ಅಂತ ನೋಡ್ಕೊಳ್ಬೇಕು. ಸೊ ಬಿಗಿನರ್ಸ್ ಯಾರಿದ್ದೀರಾ, ಸೊ ಇದನ್ನು ಗಮನ ಹರಿಸ್ಬೇಕು. ವಯಸ್ಸಾದವರಿಗೆ ಬ್ಲೌಸ್ ಹೊಲಿಯೋದು ಕಷ್ಟ. ಏನಕ್ಕೆ ಅಂತ ಹೇಳ್ತೀನಿ ಕೇಳಿ. ಒಂದು ಚೂರು ಡೀಪ್ ಜಾಸ್ತಿ ಆದರೂ ಹಾಕ್ಕೊಳ್ಳಲ್ಲ, ಕಡಿಮೆ ಇದ್ದರೆ ಬೇಕಾದ್ರೆ ಹಾಕ್ಕೊಳ್ತಾರೆ, ಒಂಚೂರು ಜಾಸ್ತಿ ಇದ್ದರೆ ಹಾಕ್ಕೊಳ್ಳಲ್ಲ. ಸೊ ಹಾಗಾಗಿ ನೀವು ಡೀಪ್ನ ಕರೆಕ್ಟಾಗಿ ನೋಡ್ಕೊಳ್ಬೇಕು ಎಷ್ಟಿದೆ ಅಂಥೇಳಿ. ನೋಡಿ, ಈ ಥರ ನೋಡ್ಕೊಳ್ಳಿ. ನೋಡಿ, ಟೇಪ್ ಎಲ್ಲಿಗೆ ಫೋಲ್ಡ್ ಆಗಿದೆ ನೋಡಿ, 4 ಇಂಚಿಗೆ ಡೀಪ್ ಇರೋದು, ಬ್ಯಾಕಲ್ಲಿ 4 ಇಂಚು ಡೀಪ್ ಇರೋದು. ಸೊ 4 ಇಂಚು ಡೀಪು ಬ್ಯಾಕಲ್ಲಿ ಇರೋದ್ರಿಂದ ನಾವು ಶೋಲ್ಡರ್ ಇವ್ರದ್ದು ಬಂದು 38 ಇಂಚು ಎದೆ ಸುತ್ತಳತೆ. ಸೊ ಶೋಲ್ಡರ್ನ ಎಷ್ಟು ಇಟ್ಕೊಳ್ಬೇಕು ಅನ್ನೋದು ಕ್ವೆಶನ್ನು. ಸೊ ಶೋಲ್ಡರ್ನ ನಾವು ಈ 38 ಇಂಚು ಎದೆ ಸುತ್ತಳತೆಯ ಬ್ಲೌಸ್ಗೆ 4 ಇಂಚು ಡೀಪ್ ನೆಕ್ ಇದ್ದಾಗ 6 ಇಂಚು ನಾವು ಶೋಲ್ಡರ್ ಇಟ್ಕೊಳ್ಬೇಕು. 6 ಇಂಚು 6 ಇಂಚು ಶೋಲ್ಡರ್ ಇಟ್ಕೊಳ್ಳಿ, 2.5 ಇಂಚು ನೆಕ್ ಅಗಲ ಇಟ್ಕೊಳ್ಳಿ. ಸೊ ಟೋಟಲ್ 6 ಇಂಚು. ಅದೇ 6 ಇಂಚಿನ ನಾವು ಆರ್ಮೋಲ್ ಕೂಡ ಇಟ್ಕೊಳ್ಬೇಕು. ಈ ರೀತಿ ಒಂದು ಲೈನ್ ಹಾಕ್ಕೊಳ್ಳೋಣ. ಇಲ್ಲಿ 6 ಇಂಚ್ ಇಟ್ಟಿದೆ, ಇಲ್ಲೂ ಅಷ್ಟೇ 6 ಇಂಚಿಗೆ ನಾವು ಮಾರ್ಕ್ ಹಾಕ್ಕೊಂಡು ಲೈನ್ ಹಾಕ್ಕೊಳ್ಳೋಣ. ಈಗ ಎದೆಯ ಸುತ್ತಳತೆಯ 4ನೇ ಒಂದು ಭಾಗ ಅಂದರೆ 38 ಇಂಚು ಎದೆ ಸುತ್ತಳತೆಯನ್ನು 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9.5 ಇಂಚು ಬರುತ್ತೆ. ಸೊ 9.5 ಇಂಚಿಗೊಂದು ಮಾರ್ಕ್ ಹಾಕೋಣ. ಇಲ್ಲಿಂದ ಇಲ್ಲಿಗೆ 1.25 ಇಂಚಿಗೊಂದು ಮಾರ್ಕ್ ಹಾಕ್ಕೊಂಡು ಒಂದು ಆರ್ಮೋಲ್ ಶೇಪ್ ಕೊಡೋಣ. ಇಲ್ಲಿ 2.5 ಇಂಚು ನೆಕ್ ಆಗಲ್ಲ. ಸೊ ಇವ್ರದ್ದು ಡೀಪ್ ಬಂದು ಬ್ಯಾಕಲ್ಲಿ 4 ಇಂಚು, ಅದಕ್ಕೆ ಅರ್ಧ ಇಂಚು ಸೇರಿಸಿ 4.5 ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ಇಲ್ಲಿ 2.5 ಇಂಚಿದೆ, ಅಷ್ಟೇ 2.5 ಇಂಚು ಇಲ್ಲೂ ಕೂಡ ಇಟ್ಕೊಳ್ಳೋಣ. ಏನಕ್ಕಂದರೆ ಹೆಂಗೆ ಇವರು ಡೀಪ್ ಹಾಕಲ್ಲ, ಸೊ ಹಾಗೆ ಬ್ರಾಡ್ ಕೂಡ ಹಾಕೊಳ್ಳಲ್ಲ ವಯಸ್ಸಾದವ್ರು ಆಲ್ಮೋಸ್ಟ್. ಇಲ್ಲಿ ಒಂದು ರೌಂಡ್ ಶೇಪ್ ಕೊಡ್ತೀನಿ ನೋಡಿ. ಇದರಲ್ಲಿ ಬ್ರಾಡ್ ಇಲ್ಲ, ಡೀಪು ಇಲ್ಲ, ಬ್ರಾಡು ಇಲ್ಲ. ಸೊ ಇಲ್ಲಿ ನಾವೇನು ಮಾಡಬೇಕು, ಒಂದು ಹಾಫ್ ಇಂಚು ಶೋಲ್ಡರ್ ಸ್ಲೋಪ್ಗೆ ಮಾರ್ಕ್ ಹಾಕ್ಕೊಳ್ಬೇಕು. ಸಾಮಾನ್ಯ ನಾನು ಡೀಪ್ ನೆಕ್ ಬ್ಲೌಸಿಗೆಲ್ಲ ಶೋಲ್ಡರ್ ಸ್ಲೋಪ್ ಮಾರ್ಕಿಂಗ್ನ ನಾನು ಸಜೆಸ್ಟ್ ಮಾಡಲ್ಲ. ಇದರಲ್ಲಿ ಡೀಪ್ ಇಲ್ಲ, ಸೊ ಹಾಗಾಗಿ ಒಂದು ಹಾಫ್ ಇಂಚು ಶೋಲ್ಡರ್ ಸ್ಲೋಪ್ಗೆ ಮಾರ್ಕ್ ಹಾಕ್ಕೊಳ್ಬೇಕು. ಸೊ ಇದಾದಮೇಲೆ ಸೊಂಟದ ಸುತ್ತಳತೆ ಇವ್ರದ್ದು ಎಷ್ಟಿದೆ ನೋಡೋಣ. ಸೊ ಅವಾಗಲೇ ನೋಡಿದ್ವಿ, ಇನ್ನೂ ಒಂದ್ಸರಿ ನೋಡೋಣ. ಈ ಉಪ್ಪಟ್ಟಿಯಿಂದ ನೋಡಿ ಈ ರೀತಿ ಚೆಕ್ ಮಾಡ್ಕೊಳ್ಬೇಕು ಸೊಂಟದ ಸುತ್ತಳತೆ ಎಷ್ಟಿದೆ ಅಂತ.
36 ಇಂಚಿದೆ. 36 ಇಂಚ್ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9 ಇಂಚ್ ಆಗುತ್ತೆ. ಸೊ 9 ಇಂಚಿಗೆ 1 ಇಂಚ್ ಸೇರಿಸಿ 10 ಇಂಚಿಗೆ ನಾವು ಮಾರ್ಕ್ ಹಾಕೊಳ್ಳೋಣ. ಈ ರೀತಿ 1 ಇಂಚ್ ಏನಕ್ಕೆ ಎಕ್ಸ್ಟ್ರಾ ತೊಗೊಂಡಿದ್ದೀವಿ ಅಂದರೆ ಬ್ಯಾಕಲ್ಲಿ ಡಾಟ್ ಬರುತ್ತಲ್ಲ, ಆ ಡಾಟ್ಗೋಸ್ಕರ. ಸೊ ಇದನ್ನು ಈ ರೀತಿ ಮಡಚಿ ಸೆಂಟರಲ್ಲೊಂದು ಮಾರ್ಕ್ ಹಾಕೊಳ್ಳೋಣ. ಸೊ ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಅಲೈನ್ಸ್ಗೆ 2 ಇಂಚು. ಸೊ ಇಲ್ಲೂ ಅಷ್ಟೇ ಸೀಮಿಂಗ್ ಅಲೈನ್ಸ್ಗೆ 2 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ನೋಡಿ ಈ ರೀತಿ ಲೈನ್ಗಳನ್ನ ಹಾಕೊಳ್ಳಿ. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿಗಿನ್ನ ಅಗಲ ಇಲ್ಲಿ ಜಾಸ್ತಿ ಇದೆ. ಸಾಮಾನ್ಯ normal blouse, deep neck blouse, ಒಂದು ಸ್ವಲ್ಪ ಏಜ್ ಆಗಿಲ್ದಿರೋಂಥ ಬ್ಲೌಸ್ಗಳಲ್ಲಿ ಇಲ್ಲಿ ಜಾಸ್ತಿ ಇದ್ದರೆ ಸೊಂಟದ ಸುತ್ತಳತೆ ಏನಿದೆ ಅದು ಕಡಿಮೆ ಬರುತ್ತೆ. ಬಟ್ ಇದರಲ್ಲಿ ಚೇಂಜು, ಇಲ್ಲಿ ಕಡಿಮೆ ಇದೆ, ಇಲ್ಲಿ ಜಾಸ್ತಿ ಇದೆ. ಸೊ ಇದು ಒಂದು ನೀವು ಪಾಯಿಂಟ್ನ ನೋಟಿಸ್ ಮಾಡ್ಕೊಳ್ಬೇಕು. ಸೊ ಇಷ್ಟು ಡೀಪ್ ಕಡಿಮೆ ಇದ್ದಾಗ ಮಿನಿಮಮ್ ಮ್ಯಾಕ್ಸಿಮಮ್ ನಾವು 6ರಿಂದ 6.5 ಇಂಚ್ವರೆಗೂ ಡಾಟ್ ಇಟ್ಕೊಳ್ಬೋದು, ಉದ್ದ ಡಾಟ್ನ ಉದ್ದ. ಸೊ ಉದ್ದ ಆಯಿತು. 1 ಇಂಚ್ ಇಲ್ಲಿ ಎಕ್ಸ್ಟ್ರಾ ತೊಗೊಂಡಿದ್ದೆ, ಹಾಫ್ ಇಂಚ್ ಈ ಕಡೆ, ಹಾಫ್ ಇಂಚ್ ಈ ಕಡೆ ಮಾರ್ಕ್ ಹಾಕ್ಕೊಂಡು ಈ ರೀತಿ ಲೈನ್ ಹಾಕೊಳ್ಳಿ. ಇವಾಗ ಕಟ್ ಮಾಡ್ಕೊಳ್ಳೋಣ. ಇದು ನಮ್ಮ ಬ್ಯಾಕ್ ಪಾರ್ಟ್ನ ಕಟ್ಟಿಂಗು. ಇವಾಗ ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಕೊಳ್ಳೋಣ. ಸೊ ಫ್ರಂಟಲ್ಲಿ ಈ ನಾರ್ಮಲ್ ಬ್ಲೌಸಲ್ಲಿ ಇದ್ದಾಗೆಲ್ಲ ಸ್ವಲ್ಪ ಇದರಲ್ಲಿ ಚೇಂಜಸ್ ಆಗ್ತಾ ಹೋಗುತ್ತೆ. ಏನೇನು ಚೇಂಜಸ್ ಮಾಡ್ತೀನಿ ಅಂತ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ. ಫ್ರಂಟಲ್ಲಿ ಉಪ್ಪಟ್ಟಿ ಕಾಜಾಪಟ್ಟಿಗೆ ಅಂತ ಒಂದು ಹಾಫ್ ಇಂಚು ಬಿಟ್ಬಿಡಿ ಈ ರೀತಿ. ಇದಾದಮೇಲೆ ಬ್ಯಾಕಲ್ಲಿ ಏನು ನಾವು ಶೋಲ್ಡರ್ ಮತ್ತು ಆರ್ಮೋಲ್ ಇಟ್ಟಿದ್ವಿ, ಸೇಮ್ ಟು ಸೇಮ್ ಇಟ್ಕೊಳ್ಳೋಣ. 6 ಇಂಚು ಶೋಲ್ಡರ್, ಆರ್ಮೋಲ್ 6 ಇಂಚು. ಇಲ್ಲಿಂದ ಇಲ್ಲಿ 6 ಇಂಚ್ ಮಾರ್ಕ್ ಹಾಕಿದ್ವಲ್ಲ, ಅದೇ 6 ಇಂಚ್ ಇಲ್ಲೂ ಕೂಡ ಮಾರ್ಕ್ ಹಾಕ್ಕೊಂಡು ಆರ್ಮೋಲ್ ಲೈನ್ ಡ್ರಾ ಮಾಡ್ಕೊಳ್ಳೋಣ. ನೆಕ್ ಅಗಲ ಬಂದು 2.5 ಇಂಚು. ಸೊ ಇವ್ರದ್ದು ಫ್ರಂಟಲ್ಲಿ ನೆಕ್ ಉದ್ದ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ.
ಇಲ್ಲಿ ಏನು ಶೋಲ್ಡರ್ ಅಟ್ಯಾಚ್ ಆಗಿದೆ, ಇಲ್ಲಿಂದ ಟೇಪ್ನ ನೋಡಿ ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಫೋಲ್ಡ್ ಮಾಡಿ. ಈ ಎಂಡಿಗೆ ಟೇಪ್ ಫೋಲ್ಡ್ ಆಗಬೇಕು. ಈ ಎಂಡಿಗೆ ನೋಡಿ ಈ ಥರ ಇಟ್ಕೊಳ್ಳಿ ಟೇಪ್ನ. ಸೊ ಎಲ್ಲಿ ಫೋಲ್ಡ್ ಆಗಿದೆ ನೋಡಿ, 6 ಇಂಚಿಗೆ ಫೋಲ್ಡ್ ಆಗಿದೆ. ಸೊ ಅದಕ್ಕೆ ಮುಂಚೆ ನಾವೇನು ನೆಕ್ ಮೆಷರ್ ಮಾಡ್ಕೊಂಡಿದ್ವಿ, ರೆಡಿ 6 ಇಂಚ್ ಬಂದಿತ್ತು. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ 6.5 ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ಸೊ ಇಲ್ಲಿ 2.5 ಏನಿದೆ, ಸೊ ಅಷ್ಟೇ ಇಲ್ಲಿಯೂ ಕೂಡ 2.5ನ ಮಾರ್ಕ್ ಹಾಕ್ಕೊಂಡು ಲೈನ್ ಹಾಕ್ಕೊಳ್ಳಿ. ಒಂದು ಬಾಕ್ಸ್ ಹಾಕ್ಕೊಂಡು ಒಂದು ರೌಂಡ್ ಶೇಪ್ ಕೊಡೋಣ ಈ ರೀತಿ. ಇಲ್ಲಿಂದ 3/4 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಎದೆಯ ಸುತ್ತಳತೆಯ 1/4 ಭಾಗ ಅಂದರೆ 9.5 ಇಂಚು, ಅದು ಅಷ್ಟಕ್ಕೆ ಮಾರ್ಕ್ ಹಾಕಿ ಇಲ್ಲಿಂದ ಒಂದು ಹಾಫ್ ಇಂಚು ಎಕ್ಸ್ಟ್ರಾ. ಸೊ ಈ ರೀತಿ ಮಾರ್ಕ್ ಹಾಕ್ಕೊಂಡು ಇಲ್ಲಿ ಶೋಲ್ಡರ್ ಸ್ಲೋಪ್ಗೆ ಹಾಫ್ ಇಂಚು ಮಾರ್ಕ್ ಹಾಕ್ಕೊಳ್ಳಿ. ಬ್ಯಾಕಲ್ಲಿ ಹಾಕಿದ್ವಿ, ಸೇಮ್ ಟು ಸೇಮ್ ಅದೇ ಥರ ಫ್ರಂಟಲ್ಲಿ ಕೂಡ ಹಾಕ್ಕೊಳ್ಬೇಕು ನೋಡಿ ಈ ರೀತಿ. ಇಲ್ಲಿ ಫ್ರಂಟ್ ಹಾರ್ಮೋಲ್ನ ಮಾರ್ಕ್ ಹಾಕ್ಕೊಳ್ಳೋಣ ಈ ರೀತಿ. ಸೊ ಇದಾದಮೇಲೆ ಬಂದು ಇವ್ರದ್ದು ಡಾಟ್ಸ್ ಹಿಡಿಬೇಕು. ಸೊ ಡಾಟ್ಸಿಗೆ ಮೊದಲಿಗೆ ಹೇಳ್ದಂಗೆ ನಾನು ಈ ತುಂಬ ಏಜ್ ಆಗಿರೋರು ಕೆಲವೊಬ್ಬರು ಬ್ರಾ ಎಲ್ಲ ಯೂಸ್ ಮಾಡ್ತಾರೆ. 100ಗೆ ಒಂದು 70% ಜನ ಯೂಸ್ ಮಾಡಲ್ಲ, ಒಂದು 30% ಜನ ಯೂಸ್ ಮಾಡ್ತಾರೆ ನಾನು ನೋಡಿರೋ ಪ್ರಕಾರ. ಸೊ ಇವರು ಕೂಡ ಅಷ್ಟೇ ಬ್ರಾ ಎಲ್ಲ ಯೂಸ್ ಮಾಡಲ್ಲ. ಸೊ ಏನಕ್ಕೆ ಅಂದರೆ ಅವ್ರಿಗೆ ಫಿಟ್ ತುಂಬ ಟೈಟ್ ಎಲ್ಲ ಹಾಕೊಳ್ಳಿಕ್ಕೆ ಆಗಲ್ಲ, ಫ್ರೀ ಇರಬೇಕು. ಸೊ ಆ ಫ್ರೀ ಇರೋಕ್ಕೆ ಮುಂಚೆ ನಾವು ಡಾಟ್ಸ್ ಹಾಕೋವಾಗ ಅದನ್ನೆಲ್ಲ ನಾವು ನೋಡ್ಕೊಳ್ಬೇಕು. ಏನಕ್ಕೆ ಅಂದರೆ ಇವರು ಬ್ರಾ ಹಾಕಲ್ಲ. ಸೊ ಹಂಗಾಗಿ ನಾವು ಡಾಟ್ಸ್ ಪೋರ್ಷನ್ ಏನಿದೆ ಅದನ್ನು ನೀಟಾಗಿ ಹಾಕ್ಕೊಳ್ಬೇಕು ಒಂದು. ಇನ್ನೊಂದು ಈ ಡಾಟ್ಸ್ ಏನಿದೆ ಲೆಂತ್ ಅದು ಕರೆಕ್ಟಾಗಿ ಇಟ್ಕೊಳ್ಬೇಕು. ಸೊ ನೋಡಿ 38 ಇಂಚು ಎದೆ ಸುತ್ತಳತೆ ಇರೋರಿಗೆ. ಸೊ ಇಂಥವರಿಗೆ ನಾನು ಇಲ್ಲಿಂದ 11 ಇಂಚು ಕರೆಕ್ಟ್ ಬರುತ್ತೆ ಇವರಿಗೆ. 10.5 ಇಂಚು ರೆಡಿ ಸಿಗುತ್ತೆ, ಅರ್ಧ ಇಂಚು ಇಲ್ಲಿ ಶೋಲ್ಡರ್ ಅಟ್ಯಾಚಿಗೆ ಹೋಗುತ್ತೆ. ಸೊ ಇಲ್ಲಿಂದ ರೆಡಿ 10.5, ಅದಕ್ಕೆ ಅರ್ಧ ಇಂಚು ಸೇರಿಸಿ 11 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಸೊ ಈ ಮಾರ್ಕ್ ಮೇಯ್ನು ಬ್ಲೌಸಲ್ಲಿ ಏನಕ್ಕಂದರೆ ಈ ಮಾರ್ಕ್ ಸುತ್ತಾನೆ ನಾವು ಡಾಟ್ಸ್ ಮಾರ್ಕ್ನ ಹಾಕ್ಕೊಳ್ಳೋದು. ಇದನ್ನು ನೀವು ಪರ್ಫೆಕ್ಟಾಗಿ ಹಾಕ್ಕೊಳ್ಬೇಕು. ಸೊ ಇದನ್ನು ಕರೆಕ್ಟಾಗಿ ನೀವು ಹಾಕ್ಕೊಳ್ಳೋದ್ರಿಂದ ನಿಮ್ಗೆ ಏನೇನು ಬೆನಿಫಿಟ್ ಅಂದರೆ, ಕೆಲವ್ರದ್ದು ಮುಂದೆ ಎತ್ಕೊಂಡಂಗಾಗುತ್ತೆ, ಸುಮಾರು ಪ್ರಾಬ್ಲಮ್ಸ್ ಯಾರ್ಯಾರು ಟೈಲರ್ಸ್ ಇದ್ದೀರಾ ಅಂಥವ್ರಿಗೆಲ್ಲ ಗೊತ್ತಿರುತ್ತೆ. ಫ್ರಂಟ್ ಪಾರ್ಟು ಚಿಕ್ಕದು ಬರುತ್ತೆ, ಸರಿಯಾಗಿ ಕೂರ್ತಾ ಇಲ್ಲ ಕಫು. ಸೊ ಇದೆಲ್ಲ ಪ್ರಾಬ್ಲಮ್ ಬರುತ್ತೆ. ಇದೆಲ್ಲ ಪ್ರಾಬ್ಲಮ್ ಬರೋದಕ್ಕೆ ಕಾರಣ ಮೇನು ನಾವು ಈ ಏನಿದೆ ಡಾಟ್ ಈ ಮಾರ್ಕ್ನ ನಾವು ಕರೆಕ್ಟಾಗಿ ಹಾಕ್ಕೊಳ್ಬೇಕು. ಸೊ ಇದಕ್ಕೆ ಆಲ್ರೆಡಿ ನಾನು ಸುಮಾರು ಫಾರ್ಮುಲಾ ಕೂಡ ಹೇಳ್ಕೊಟ್ಟಿದ್ದೀನಿ. ಎದೆ ಸುತ್ತಳತೆಯ 1/4 ಭಾಗ 9.5 ಇಂಚ್ ಏನು ಬರುತ್ತೆ, ಸೊ ಅದಕ್ಕೆ 1.5 ಇಂಚ್ ಆ್ಯಡ್ ಮಾಡಿಕೊಂಡು 11 ಇಂಚಿಗೆ ನಾನಿಲ್ಲಿ ಮಾರ್ಕ್ ಹಾಕಿರೋದು. ಸಪೋಸ್ ನಿಮ್ಮದು 9 ಇಂಚಿದ್ರೆ ಅದಕ್ಕೆ 1.5 ಇಂಚ್ ಆ್ಯಡ್ ಮಾಡಿ 10.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಸೊ ಇದು ಮೇಯ್ನು. ಸೊ ಈ ರೀತಿ ಹಾಕ್ಕೊಳ್ಳೋದ್ರಿಂದ ಇದ್ರ ಸುತ್ತನೂ ನಮಗೆ ಡಾಟ್ ಮಾರ್ಕ್ ಬರುತ್ತೆ.
ಸೊ ಅವಾಗ ಕಫ್ ಅನ್ನೋದು ನೀಟಾಗಿ ಬರುತ್ತೆ, ಕಫ್ ಅನ್ನೋದು ನೀಟಾಗಿ ಕೂರುತ್ತೆ. ಇದಾದಮೇಲೆ ಈ ಲೈನಿಂದ ಕೆಳಗಡೆ 2.5 ಇಂಚಿಗೆ ಇನ್ನೊಂದು ಮಾರ್ಕ್ ಹಾಕೊಳ್ಳಿ. ಈ ಒಂದು ಲೈನ್ ಹಾಕೊಳ್ಳೋಣ. ಸೊ ಇದು ಕಫಿಂದ ಕೆಳಗಡೆ ಲೈನ್ ಬರುತ್ತೆ, ಅಂಡರ್ ಬ್ರೆಸ್ಟ್ ಲೈನ್. ಸೊ ಇಲ್ಲಿ ನಾನು ತೋರಿಸ್ತೀನಿ. ಸೊ ಈ ಇದು ಬಂದು ಈ ಏನು ಪಾಯಿಂಟ್ ಇದೆ, ಡಾಟ್ ಪಾಯಿಂಟು, ಈ ಲೈನು, ಈ ಡಾಟ್ನ ಉದ್ದ ಬಂದು ಈ ಲೈನು. ಸೊ ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಲಾಸ್ಟಲ್ಲಿ ಬರೋದೇ ಸೊಂಟದ ಸುತ್ತಳತೆ. ಸೊ ನೆಕ್ಸ್ಟು ನಾನು ಬಸ್ಟ್ ಪಾಯಿಂಟ್ ಮೆಷರ್ ಹಾಕುವಾಗ ಎದೆಯ ಸುತ್ತಳತೆಯ 1/4 ಭಾಗ ಪ್ಲಸ್ 3/4 ಇಂಚ್ ಸೇರಿಸಿದ್ದೆ. ಇದಕ್ಕೆ ನಾನು 1 ಇಂಚ್ ಸೇರಿಸ್ತೀನಿ. ಅಂದರೆ ಇವ್ರದ್ದು 9.5 ಇದೆ. ಸೊ 1 ಇಂಚು ಸೇರಿಸಿ ನಾನು 10.5 ಇಂಚಿಗೆ ಮಾರ್ಕ್ ಹಾಕ್ತೀನಿ. ಸೊ ಅದೇ ಮಾರ್ಕ್ನ ಇಲ್ಲೂ ಕೂಡ ಹಾಕ್ಕೊಳ್ಳಿ. ಇದಕ್ಕೆ ಏನು ಕಾರಣ ಅಂದರೆ ಸೊಂಟ ಹಾಗೆ ಚೆಸ್ಟ್ ಮೆಷರ್ಮೆಂಟ್ಗೆ ಈ ಮೆಷರ್ಮೆಂಟಲ್ಲಿ ಇರೋದೇ 2 ಇಂಚು ಡಿಫ್ರೆನ್ಸು. ಸೊ ಅದು ಒಂದು, ಅಂದರೆ ಇದು ಸೊಂಟ ಸುತ್ತಳತೆ ಹಾಗೆ ಚೆಸ್ಟ್ ಮೆಷರ್ಮೆಂಟ್ಗೆ ಆಲ್ಮೋಸ್ಟು 2 ಇಂಚ್ ಅಷ್ಟು ಡಿಫ್ರೆನ್ಸ್ ಇರೋದು, ಸಮವಾಗೇ ಬರ್ತಾ ಇದೆ. ಸೊ ಹಾಗಾಗಿ ಹಾಗೆ ಇವ್ರದ್ದು ಬಸ್ಟ್ ಪಾಯಿಂಟ್ ಅನ್ನೋದು, ಬಸ್ಟ್ ಸುತ್ತಳತೆ ಏನಿದೆ ಸ್ವಲ್ಪ ದೊಡ್ಡದಿರುತ್ತೆ. ಒಂದು ಇನ್ನೊಂದು ಇವರು ಇನ್ನರ್ ವೇರ್ಸ್ ಅಂದರೆ ಬ್ರಾ ಎಲ್ಲ ಯೂಸ್ ಮಾಡೋದಿಲ್ದಿರೋ ಕಾರಣ ಇದು ಬಂದು ಪೋರ್ಷನ್ ಬಂದು ದೊಡ್ಡದಿರುತ್ತೆ, ಬರೀ ಬ್ಲೌಸ್ ಒಂದೇ ವೇರ್ ಮಾಡೋದ್ರಿಂದ. ಸೊ ಇದನ್ನು ನಾವು ಸ್ವಲ್ಪ ಫ್ರೀ ಕೊಡಬೇಕು ಒಂದು, ಮತ್ತು ಇದು ಎರಡು ಒಂದೇ ಮ್ಯಾಚ್ ಆಗ್ತಿದೆ. ಅಂದರೆ ಎದೆಯ ಸುತ್ತಳತೆ ಸೊಂಟದ ಸುತ್ತಳತೆ ಎರಡು ಒಂದೇ, ಆಲ್ಮೋಸ್ಟ್ 2 ಇಂಚ್ ಅಷ್ಟೇ ಡಿಫ್ರೆನ್ಸ್ ಇರೋದು. ಸೊ ಹಾಗಾಗಿ ಈ ರೀತಿ ಬಂದಾಗ ನೀವಿಲ್ಲಿ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು. ನಾನು 3/4 ಇಂಚ್ ಎಕ್ಸ್ಟ್ರಾ ತೊಗೊಳ್ತಿದ್ದೆ, 1 1.25 ಇಂಚ್ ಎಕ್ಸ್ಟ್ರಾ ತೊಗೊಂಡ್ರು ನಡೆಯುತ್ತೆ. ಸೊ ಈ 4 ಪಾಯಿಂಟು ಒಂದೇ ಲೈನ್ ಮೇಲೆ ಬರಬೇಕು. ಸೊ ಆ ರೀತಿ ಮಾರ್ಕ್ ಹಾಕೊಳ್ಳಿ ಈ ರೀತಿ. ಸೊ ಈಗ 2 ಇಂಚು ಎಕ್ಸ್ಟ್ರಾ ಬೇಕು ನೋಡಿ, 2 ಇಂಚು ಇಲ್ಲಿ ಎಕ್ಸ್ಟ್ರಾ ಇದೆ ಸೀಮಿಂಗ್ ಅಲೈನ್ಸ್ಗೆ. ಸೊ ಇದಾದಮೇಲೆ ಇಲ್ಲಿಂದ 3.75 ಇಂಚು 3.8ಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಇದು ಒಂದು 38 ಇಂಚು ಎದೆ ಸುತ್ತಳತೆ ಆಗಿರೋದ್ರಿಂದ ಇಲ್ಲಿಂದ 3.8 ಏನು ಚೆಸ್ಟ್ ಮೆಷರ್ಮೆಂಟ್ ಇದೆ ಅದರಿಂದ 10ನೇ ಒಂದು ಭಾಗನ ನಾವಿಲ್ಲಿ ಮಾರ್ಕ್ ಹಾಕ್ಕೊಳ್ಬೇಕು. ಸೊ ಅದೇ ಮಾರ್ಕ್ನ ನೀವು ಇಲ್ಲೂ ಕೂಡ ಹಾಕ್ಕೊಳ್ಳಿ. ಹಾಕ್ಕೊಂಡು ನೋಡಿ ಈ ರೀತಿ ಒಂದು ನೇರ ಲೈನ್ ಹಾಕ್ಕೊಳ್ಳಿ. ಈಗ ಸೊಂಟದ ಸುತ್ತಳತೆ ಬಂದು 36 ಇಂಚು. ಸೊ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9 ಇಂಚು ಬರುತ್ತೆ ನೋಡಿ, 9 ಇಂಚು ಇಲ್ಲಿಗೆ ಮಾರ್ಕ್ ಹಾಕ್ಕೊಳ್ಳಿ. ನೋಡಿ ನಮ್ಗೆ 2 ಇಂಚು 2.5 ಇಂಚೆಲ್ಲ ಸಿಕ್ತಿತ್ತು, ಇದ್ರಲ್ಲಿ ಸಿಗ್ತಾ ಇರೋದು ಇಷ್ಟೇ. ಇಲ್ಲಿ ಎಷ್ಟು ಸಿಗ್ತಾ ಇದೆ, 1.5 ಇಂಚು, 3/4 ಇಂಚು 3/4 ಇಂಚಿಗೆ ನಾವು ಮಾರ್ಕ್ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಡಾಟ್, ಮೇನ್ ಡಾಟ್ ಏನಿದೆ ಅದನ್ನು ಮಾರ್ಕ್ ಹಾಕ್ಕೊಳ್ಳೋಣ ಈ ರೀತಿ. ಇದಾದಮೇಲೆ ಈ ಲೈನಿಂದ 1 ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕ್ಕೊಂಡು ನೋಡಿ ಈ ರೀತಿ ಶೇಪ್ ಕೊಡಿ.
ಸೊ ಇದಾದಮೇಲೆ ಏನಿದೆ ಪಾಯಿಂಟ್, ಇಲ್ಲಿಂದ 2 ಇಂಚು ಮೇಲಕ್ಕೊಂದು ಮಾರ್ಕ್ ಹಾಕ್ಕೊಂಡು ಈ ಪಾಯಿಂಟಿಂದ 1.5 ಇಂಚಿಗೆ ಒಂದು ಮಾರ್ಕ್ ಹಾಕಿ, 1/4 ಇಂಚಿಗೆ ಇಲ್ಲಿ ಇನ್ನೊಂದು ಡಾಟ್, ಇಲ್ಲಿಂದ ಸೇಮ್ 2 ಇಂಚು ಮೇಲಕ್ಕೆ, ಇಲ್ಲಿಂದ 1.5 ಇಂಚಿಗೆ ಈ ಥರ ಒಂದು ಪಾಯಿಂಟ್ ಹಾಕ್ಕೊಂಡು ನೋಡಿ, ಇದು ಲೈನ್ ಕ್ರಾಸ್ ಆಗಿ ಬರೋದು, ಈ ರೀತಿ ಮಾರ್ಕ್ ಹಾಕ್ಕೊಳ್ಳಿ. ಇದಾದಮೇಲೆ ಇಲ್ಲಿಂದ 1.5 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ನೋಡಿ ಈ ರೀತಿ ಲೈನ್ ಹಾಕ್ಕೊಳ್ಳಿ. ಇದು ಬಂದು ಹಾಫ್ ಇಂಚು. ಏನಕ್ಕೆ ಅಂದರೆ ಇಲ್ಲಿ ನಾವು ಹಾಫ್ ಇಂಚು ಎಕ್ಸ್ಟ್ರಾ ತೊಗೊಳ್ಳೋಕ್ಕೆ ನಮ್ಗೆ ಜಾಗ ಸಿಕ್ಕಿತ್ತು, ಹಾಗಾಗಿ ನಾವಿಲ್ಲ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಿ. ಸೊ ಮಿಕ್ಕಿದಿನ್ನೆಲ್ಲೂ ನಾವು ಇಂಚ್ ತೊಗೊಂಡಿಲ್ಲ. ಸೊ ಇದು ನಮ್ಮ ಫ್ರಂಟ್ ಪಾರ್ಟ್ನ ಮಾರ್ಕಿಂಗು. ಇವಾಗ ಕಟ್ ಮಾಡ್ಕೊಳ್ಳೋಣ. ರೆಗ್ಯುಲರಾಗಿ ತೋರಿಸೋದು ಬ್ಲೌಸ್ಗೂ ಇದಕ್ಕೂ ನಿಮಗೆ ಇಲ್ಲಿ ಎರಡು ಕಡೆ ಡಿಫ್ರೆನ್ಸ್ ಬಂದಿದೆ. ಏಜ್ ಆಗಿರೋರ್ಗೂ ಶೋಲ್ಡರ್ ಡೀಪ್ ಜಾಸ್ತಿ ಇರೋ ಬ್ಲೌಸ್ಗೂ, ಹಾಗೆ ಏಜ್ ಆಗಿರೋಂಥವ್ರಿಗೆ ಸ್ಟಿಚ್ ಮಾಡುವಂಥ ಅಂದರೆ ಡೀಪ್ ಕಡಿಮೆ ಅಂತ ಇರೋ ಬ್ಲೌಸಿಗೆ 2 ಪಾಯಿಂಟು ನಿಮಗೆ ಇಲ್ಲಿ ಚೇಂಜಸ್ ಆಗಿದೆ. ಒಂದು ಶೋಲ್ಡರ್ ಸ್ಲೋಪ್ಗೆ ಮಾರ್ಕ್ ಹಾಕಿದ್ದೀನಿ, ಇನ್ನೊಂದು ಈ ಬಸ್ ಲೈನ್ ಏನಿದೆ ಮಾಮೂಲಿ ಬ್ಲೌಸಲ್ಲಿ 3/4 ಇಂಚ್ ತೊಗೊಳ್ತಿದೆ, ಇಲ್ಲಿ 1 ಇಂಚು ಇನ್ನೂ ಸ್ವಲ್ಪ ಅವ್ರದ್ದು ಹೆವಿ ಸೈಜ್ ಇದ್ದಾರೆ ಅಂದರೆ 1.25 ಇಂಚ್ವರೆಗೂ ತೊಗೊಳ್ಬೋದು. ಸೊ ಇದೆರಡು ಪಾಯಿಂಟು ನಿಮಗೆ ಚೇಂಜಸ್ ಇದೆ. ನೆಕ್ಸ್ಟು ಮಿಕ್ಕಿರುವಂಥ ಏನು ಬಟ್ ಲೈನಿಂಗ್ ಇದೆ ಇದನ್ನು 4 ಫೋಲ್ಡಲ್ಲಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕಟ್ ಮಾಡ್ಕೊಳ್ತೀನಿ ನಾನು ಈ ರೀತಿ. ಸೊ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಮಾಡಿಕೊಂಡು ಫಸ್ಟ್ ಇವ್ರದ್ದು ತೋಳಿನ ಉದ್ದ ಎಷ್ಟಿದೆ, ಆಲ್ಮೋಸ್ಟ್ ಇವರೆಲ್ಲ ಹಾಫ್ ಸ್ಲೀವ್ ಎಲ್ಲ ಇಟ್ಕೊಳ್ಳಲ್ಲ, ಉದ್ದ ಸ್ಲೀವೇ ಇಟ್ಕೊಳ್ಳೋದು. 9.5 ಇಂಚು ಉದ್ದ ಇದೆ. ಉದ್ದ 9.5ಗೆ 1 ಇಂಚ್ ಸೇರಿಸಿ 10.5 ಇಂಚ್ಗೆ ಮಾರ್ಕ್ ಹಾಕ್ಕೊಳ್ತೀನಿ ನಾನು. ಒಂದು ಲೈನ್ ಡ್ರಾ ಮಾಡ್ಕೊಳ್ಳೋಣ.
ಇದಾದಮೇಲೆ ಅಗಲ ನೋಡ್ಕೊಳ್ಬೇಕು. ಎದೆಯ ಸುತ್ತಳತೆಯ 1/4 ಭಾಗ ಅಂದರೆ 9.5 ಇಂಚ್ ಬೇಕು. ಇಲ್ಲಿರೋದು 8 ಇಂಚು. ಸೊ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಇದಕ್ಕೆ ನಾವು ಎಕ್ಸ್ಟ್ರಾ ಪೀಸ್ ಅಟ್ಯಾಚ್ ಮಾಡ್ಕೊಳ್ಬೇಕು ಅಂತ. ನೋಡಿ ಇಲ್ಲಿ ಮಿಕ್ಕಿದೆಯಲ್ಲ, ಇದನ್ನು ಅಟ್ಯಾಚ್ ಮಾಡ್ಕೊಳ್ಬೇಕು. ಸೊ ಎಷ್ಟು ಬರುತ್ತೆ ಫಸ್ಟೇ ನೋಡ್ಕೊಳ್ಳೋಣ. ನೋಡಿ 10 ಇಂಚು ಬರುತ್ತೆ, ಹಾಫ್ ಇಂಚು ಇಲ್ಲಿ ಜಾಯ್ನಿಂಗಿಗೆ ಹೋದರೂ 10 ಇಂಚು ಬರುತ್ತೆ. ಸೊ ಇದನ್ನು ನಾನು ಅಟ್ಯಾಚ್ ಮಾಡಿ ತೋರಿಸ್ತೀನಿ. ನೋಡಿ ನಾನು ಎರಡು ಸ್ಲೀವ್ಗೆ ಎರಡು ಸೈಡು ಚಿಕ್ಕ ಚಿಕ್ಕದಾಗಿ ಪಟ್ಟಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಎರಡು ಸೈಡ್ ಮಾಡ್ಕೊಳ್ಬೇಕು, ಒಂದು ಸೈಡ್ ಮಾಡಬಾರ್ದು. ನೋಡಿ ಈ ರೀತಿ ಒಂದ್ರ ಮೇಲೆ ಒಂದು ಹಾಕ್ಕೊಳ್ಳಿ, ನೀಟಾಗಿ ಕರೆಕ್ಟಾಗಿ ಹಾಕ್ಕೊಳ್ಳಿ. ಸೊ ಈಗ ಇದನ್ನು ಕರೆಕ್ಟಾಗಿ ಫೋಲ್ಡ್ ಮಾಡ್ಕೊಂಡಾಗ ಏನು ಮಾಡಬೇಕು, ಇದಿದೆಯಲ್ಲ ಇದು ಇದ್ರ ಮೇಲೆ ಇಟ್ಕೋಬೇಕು. ಈ ಬ್ಲೌಸ್ಗೆ ಅಂತಲ್ಲ, ಪ್ರತಿಯೊಂದು ಬ್ಲೌಸ್ಗೂ ನೀವು ಇದನ್ನು ಫಾಲೋ ಮಾಡಬೇಕು. ನಮಗೆ ಸ್ಲೀವ್ ಕಟ್ಟಿಂಗ್ ಮಾಡುವಾಗ ಬಟ್ಟೆ ಶಾರ್ಟೇಜ್ ಬಂದಾಗ. ಸೊ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಇವಾಗ 9.5 ಇಂಚ್ ಇದೆಯಾ ಚೆಕ್ ಮಾಡ್ಕೊಳ್ಳಿ. ನೋಡಿ 9.5 ಇಂಚು ಬರ್ತಾ ಇದೆ. ಸೊ ಇವಾಗ ಏನು ಮಾಡಬೇಕು, ಇಲ್ಲಿಂದ ಇವ್ರದ್ದು ಬಂದು 38 ಇಂಚು ಎದೆಯ ಸುತ್ತಳತೆ, 10ರಿಂದ ಡಿವೈಡೆಡ್ ಬೈ ಮಾಡಿದಾಗ 3.8 ಬರುತ್ತೆ. ಆ 3.8ಗೆ ಮಾರ್ಕ್ ಹಾಕೊಳ್ಳಿ. ಹಾಗೆ ನೋಡಿ ಇಲ್ಲಿಂದ ಒಳಗಡೆಗೆ 2 ಇಂಚಿಗೆ ಈ ರೀತಿ ಒಳಗಡೆಗೆ ಮಾರ್ಕ್ ಹಾಕೊಳ್ಳಿ. ನೋಡಿ ಇದು ಈ ಥರ ಮಾರ್ಕ್ ಹಾಕ್ಕೊಂಡು ಸ್ಲೀವ್ ಶೇಪ್ ಕೊಡಿ. ಸೊ ಈ ರೀತಿ ಪ್ರೊಸೀಜರ್ಸ್ ನೀವು ಫಾಲೋ ಮಾಡೋದ್ರಿಂದ ನಿಮಗೆ ಎಕ್ಸಾಕ್ಟಾಗಿ ಸ್ಲೀವ್ ಕಟ್ಟಿಂಗ್ ಅನ್ನೋದು ಬರುತ್ತೆ. ಇದು ನೋಡಿ back armhole sleeve shape. So ಇದು ಬಂದು ಫ್ರಂಟ್ ಸ್ಲೀವ್ ಶೇಪ್. ಸೊ ಇದಾದಮೇಲೆ ತೋಳಿನ ಸುತ್ತಳತೆ ಎಷ್ಟಿದೆ ನೋಡ್ಕೊಳ್ಳೋಣ. ತೋಳಿನ ಸುತ್ತಳತೆ ನೋಡಿ ಇಲ್ಲಿಂದ ಚೆಕ್ ಮಾಡ್ಕೊಂಡಾಗ ಎಷ್ಟು ಬರುತ್ತೆ, 5.5 ಇಂಚು ಬರುತ್ತೆ. ಸೊ 5.5 ಇಂಚಿಗೆ ಮಾರ್ಕ್ ಹಾಕೋಣ. ಇಲ್ಲಿಂದ 2 ಇಂಚು ಸೀಮಿಂಗ್ ಅಲೈನ್ಸ್ಗೆ. ಇನ್ನು ಒಂದು ನೆನ್ಪಿಟ್ಕೊಳ್ಳಿ, ಇಲ್ಲಿ ಸೀಮಿಂಗ್ ಅಲೈನ್ಸ್ಗೆ ಅಂತ ಯಾವುದೂ ಎಕ್ಸ್ಟ್ರಾ ಬಿಟ್ಟಿಲ್ಲ. ಏನು ಅಗಲ ತೊಗೊಂಡಿದ್ದೀನಿ, ಆ ಕಡೆಯಿಂದ ಈ ಕಡೆಗೆ 2 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸೀಮಿಂಗ್ ಅಲೈನ್ಸ್ಗೆ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಸೊ ಈಗ ಲೈನ್ಗಳನ್ನ ಈ ರೀತಿ ಮಾರ್ಕ್ ಹಾಕ್ಕೊಳ್ಳೋಣ. ಸೊ ಇದು ಎಕ್ಸಾಕ್ಟ್ ಪರ್ಫೆಕ್ಟ್ ಸ್ಲೀವ್ ಕಟ್ಟಿಂಗ್. ಇದು ಕಟ್ ಮಾಡ್ಕೊಳ್ಳೋಣ. ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ. ಇದನ್ನು ಓಪನ್ ಮಾಡಿ ಫ್ರಂಟ್ ಆರ್ಮೋಲ್ ಶೇಪ್ನ ತಕ್ಕೊಳ್ಳೋಣ.
ಈ ರೀತಿ ಫ್ರಂಟ್ ಸ್ಲೀವ್ ಶೇಪ್ ಗೊತ್ತಾಗ್ಲಿಕ್ಕೆ ಇಲ್ಲೊಂದು ನಾಚ್ ಹಾಕೊಳ್ಳೋಣ. ಸೊ ನೆಕ್ಸ್ಟು ನಾವು ಇದನ್ನು ಮೇನ್ ಫ್ಯಾಬ್ರಿಕ್ ಮೇಲಿಟ್ಟು ಹೇಗೆ ಕಟ್ ಮಾಡ್ಕೊಳ್ಳೋಣ ನೋಡೋಣ. ಸೊ ಇದರಲ್ಲಿ ನಿಮಗೆ ಒಂದು ಏನಪ್ಪ ಅಂದರೆ ಇದರಲ್ಲಿ ಫ್ಲವರ್ ನೋಡಿ ಈ ರೀತಿ ನಿಂತಿದೆ. ಸೊ ಏಜ್ ಆದವ್ರಿಗೆ ಸ್ವಲ್ಪ ಸೈಜು ಹೆವಿ ಇರ್ತಾರೆ, ಬಟ್ಟೆನೂ ಜಾಸ್ತಿ ಬೇಕಾಗುತ್ತೆ. ಸೊ ಈ ರೀತಿ ಫ್ಲವರು ಮೇಲೆ ನೋಡ್ತಾ ಇದೆ, ನಾವು ಹಿಂದೆ ಮುಂದೆ ಎಲ್ಲ ಹಾಕೋಕ್ಕಾಗಲ್ಲ, ಇದು ಹೇಗಿದೆ ಹಾಗೆ ಹಾಕ್ಕೊಳ್ಬೇಕು. ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು ಅನ್ನೋ ಇನ್ಫಾರ್ಮೇಷನ್ ಕೂಡ ಸಿಗುತ್ತೆ ನಿಮಗೆ. ನೋಡಿ, ಫ್ಲವರ್ ಈ ರೀತಿ ಮೇಲೆ ನೋಡ್ತಾ ಇದೆ, ನಾವು ಉಲ್ಟಾ ಸೀದಾ ಎಲ್ಲ ಹಾಕೊಳ್ಳಿಕ್ಕೆ ಆಗಲ್ಲ. ಸೊ ಮೊದಲಿಗೆ ನಾವೇನು ಮಾಡ್ಕೊಳ್ಬೇಕು, ಬ್ಯಾಕ್ ಪಾರ್ಟ್ ಏನಿದೆ ಅದನ್ನು ಇಲ್ಲಿ ಹಾಕ್ಕೊಳ್ಬೇಕು. ಫಸ್ಟ್ ಅರೇಂಜ್ ಮಾಡ್ಕೊಳ್ಬೇಕು, ಕಟ್ ಮಾಡಬಾರ್ದು. ಸೊ ಸಲ ಸಲ ನಾನು ಏನು ಮಾಡ್ತಾ ಇದ್ದೆ ನೋಡಿ, ಈ ರೀತಿ ಹಾಕ್ಕೊಂಡು ಬಟ್ಟೆ ಸೇವ್ ಮಾಡ್ತಾ ಇದ್ದೆ. ಬಟ್ ಇವಾಗ ಆ ರೀತಿ ಆಗಲ್ಲ. ಸೊ ಇದು ಮೇಲೆ ಕಾಣೋ ಥರನೇ ಹಾಕ್ಕೊಳ್ಬೇಕು. ಸೊ ಇದಾದಮೇಲೆ ನಾವು ಫ್ರಂಟ್ ಪಟ್ಟಿನ ಏನು ಮಾಡಬೇಕು, ಸೊ ಇಲ್ಲಿ ಏನು ಸ್ಪೇಸ್ ಇದೆ ಈ ಸ್ಪೇಸ್ನ ಯೂಸ್ ಮಾಡ್ಕೊಳ್ಳೋಣ ಫ್ರಂಟ್ ಪಟ್ಟಿಗೆ. ಸೊ ನೆಕ್ಸ್ಟು ನೋಡಿ ಈ ಕಡೆ ಏನಿದೆ ಇದು ಸ್ಲೀವ್ಗೆ ಅಡ್ಜಸ್ಟ್ ಆಗುತ್ತೆ. ಸೊ ಇದು ಬಟ್ಟೆ ಸ್ವಲ್ಪ ಕಡಿಮೆನೇ ಇದೆ, ಪನ್ನ ಏನು ಅಷ್ಟು ದೊಡ್ಡದಿಲ್ಲ, ಕಡಿಮೆನೇ ಇದೆ, ಆದರೂ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ನೋಡಿ ಇಲ್ಲಿ ಉಳಿದಿದೆಯಲ್ಲ, ಇದನ್ನು ನಾವು ಸ್ಲೀವ್ಗೆ ಹಾಕೊಳ್ಳೋಣ. ನೋಡಿ ಇಲ್ಲೂ ಅಷ್ಟೇ, ಇಲ್ಲಿ ಏನು ಎಡ್ಜ್ ಇದೆ, ಸೊ ಫ್ಲವರ್ ಹೀಗೆ ನೋಡ್ತಾ ಇದೆ. ನಾವೇನು ಮಾಡ್ಕೊಳ್ಬೇಕು, ಈ ಫ್ಲವರ್ ಈ ರೀತಿ ನೋಡೋವಾಗ ಈ ಪೋರ್ಷನ್ ಇದೆಯಲ್ಲ, ಈ ಪೋರ್ಷನ್ನ ನಾವು ಮೇಲೆ ಇಟ್ಕೊಳ್ಬೇಕು. ಸೊ ಅವಾಗ ನಾವು ವೇರ್ ಮಾಡಿದಾಗ ಫ್ಲವರು ಮತ್ತು ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟ್ಗೆ ಅದು ಮ್ಯಾಚ್ ಆಗುತ್ತೆ. ಸೊ ಇದೆಲ್ಲ ಅಬ್ಸರ್ವ್ ಮಾಡಬೇಕು ಬಿಗಿನರ್ಸು. ನೋಡಿ ಈ ರೀತಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಮೇನ್ ಫ್ಯಾಬ್ರಿಕ್ ನೋಡಿ ಇಲ್ಲಿ ಶಾರ್ಟೇಜ್ ಬರ್ತಾ ಇದೆ. ಸೊ ಈ ಲೈನಿಂಗ್ ಪೀಸ್ನ ನಾವು ಏನು ಅಟ್ಯಾಚ್ ಮಾಡ್ಕೊಂಡಿದ್ದೀವಿ ಅದೇ ಥರ ಇಲ್ಲೂ ಕೂಡ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ಲೈನಿಂಗ್ ಇಟ್ಟು ಸ್ಟಿಚ್ ಮಾಡೋದ್ರಿಂದ ನಿಮಗೆ ಕರೆಕ್ಟಾಗಿ ಬರುತ್ತೆ.
ನೋಡಿ, ಈ ಪೋರ್ಷನ್ನ ಬಟ್ಟೆ ಇಲ್ದಾಗ ಫ್ರಂಟ್ ಪಟ್ಟಿಗೆ ನಾವು ಇದನ್ನು ಯೂಸ್ ಮಾಡ್ಕೊಳ್ಬೇಕು. ಸೊ ಇವಾಗ ನನಗೆ ಬಟ್ಟೆ ಮಿಕ್ಕಿದೆ. ಸೊ ಈಗ ಏನು ಮಾಡ್ತೀನಿ ನಾನು ಅಂದರೆ, ಇದನ್ನು ನೋಡಿ ಈ ರೀತಿ ಎರಡು ಫೋಲ್ಡ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಇಟ್ಟು ನೋಡಬೇಕು, ಕಟ್ ಮಾಡ್ಕೊಳ್ಬಾರ್ದು, ಇಟ್ಟು ನೋಡಬೇಕು ನಮಗೆ ಎಷ್ಟು ಬೇಕು ಅಷ್ಟು. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಳಿ, ಸ್ಟ್ರೈಟ್ ಕಟ್ ಮಾಡ್ಕೊಳ್ಳಿ, ಏನಿದೆ ಕ್ರಾಸ್ ಅದು ಬೇಡ. ನೋಡಿ, ಈ ರೀತಿ ಜಸ್ಟ್ ಕಟ್ ಮಾಡ್ಕೊಳ್ಳಿ. ಸೊ ಏನಕ್ಕೆ ಹೇಳಿದೆ ಅಂದರೆ, ಈ ರೀತಿ ನಾವು ಫೋಲ್ಡ್ ಮಾಡ್ತೀವಲ್ಲ ಈ ಬಟ್ಟೆನ, ಈ ರೀತಿ ಫೋಲ್ಡ್ ಮಾಡ್ತೀವಲ್ಲ, ನೋಡಿ ಇದು ಬಂದು ಈ ಕಡೆ ನೋಡ್ತಾ ಇದೆ, ಇದು ಬಂದು ಹಿಂಗೆ ನೋಡ್ತಾ ಇದೆ. ನಾವು ಕಟ್ ಮಾಡಿದಾಗ ಒಂದು ಏರುಪೇರು ಬಂದ್ಬಿಡುತ್ತೆ. ಸೊ ಆವಾಗ ಏನು ಮಾಡ್ಕೊಳ್ಬೇಕು, ಇದನ್ನು ಈ ರೀತಿ ಸೆಂಟರಲ್ಲಿ ಓಪನ್ ಮಾಡ್ಕೊಳ್ಬೇಕು. ನಮಗೆ ಫ್ಲವರು ಮೇಲೆ ನೋಡೋ ಥರ ಬರಬೇಕು. ಈಗ ನೋಡಿ ಮೇಲೆ ನೋಡ್ತಾ ಇದೆ, ಈ ಫ್ಲವರ್ ಮೇಲೆ ನೋಡ್ತಾ ಇದೆ. ಇದನ್ನು ಈ ರೀತಿ ಆಪೋಸಿಟ್ ಆಪೋಸಿಟ್ ಹಾಕೊಳ್ಳಿ. ಈಗ ಏನು ಫ್ರಂಟ್ ಪಟ್ಟಿ ಇದೆ ಅದನ್ನು ಎಕ್ಸಾಕ್ಟಾಗಿ ನೀವು ಕಟ್ ಮಾಡ್ಕೊಬೋದು. ಇದೆಲ್ಲ ಬಿಗಿನರ್ಸ್ಗೆ ಅಷ್ಟು ಗೊತ್ತಿರಲ್ಲ, ಸೊ ಹಾಗಾಗಿ ನಾನು ಬಿಡಿಸಿ ಹೇಳ್ತಾ ಇದ್ದೀನಿ. ಇದೇನಿದೆ ಇದನ್ನು ಇನ್ನೊಂದು ಲೈನಿಂಗ್ನ ಇನ್ನೊಂದು ಪೀಸು ಈ ಥರ ಕಟ್ ಮಾಡ್ಕೊಳ್ಳಿ. ಎರಡು ಲೈನಿಂಗು ಒಂದು ಮೈನ್ ಫ್ಯಾಬ್ರಿಕ್ ಇಡಬೇಕು ಫ್ರಂಟ್ ಪಟ್ಟಿಗೆ ಯಾವಾಗಲೂ. ಇದೇ ಲೈನಿಂಗ್ ಇದ್ದರೆ ಯೂಸ್ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮ್ಮ ಹತ್ರ ಶಾರ್ಟೇಜ್ ಬಂದಿದ್ರೆ ರೀಚಬಲ್ ಕಲರು ಬೇರೆ ಯಾವುದಾದ್ರೂ ಪರವಾಗಿಲ್ಲ, ಒಳಗಡೆ ಹೋಗುತ್ತೆ. ಸೊ ಅದನ್ನು ನೀವು ಯೂಸ್ ಮಾಡ್ಕೊಳ್ಬೇಕು. ಸೊ ಉಪ್ಪಟ್ಟಿ, ಕಾಜಾಪಟ್ಟಿ, ಉಪ್ಪಟ್ಟಿ 2 ಇಂಚ್ ಅಗಲಕ್ಕೆ, ಕಾಜಾಪಟ್ಟಿ 3 ಇಂಚ್ ಅಗಲಕ್ಕೆ ಕಟ್ ಮಾಡ್ಕೊಳ್ಳಿ. ಅದು ಎಲ್ರಿಗೂ ಗೊತ್ತಿರುತ್ತೆ. ನೋಡಿ, ಇದು ಬಂದು ಕಾಜಾಪಟ್ಟಿಗೆ, ಇದು ಬಂದು ಹುಕ್ಪಟ್ಟಿಗೆ. ಕಾಜಾಪಟ್ಟಿಗೆ ಒಂದು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಸುತ್ತ ಸ್ಟಿಚ್ ಹಾಕ್ಕೊಂಡು ಆಮೇಲೆ ಅಟ್ಯಾಚ್ ಮಾಡ್ಕೊಳ್ಳಿ. ಸೊ ಇದು ಉದ್ದ ಶಾರ್ಟೇಜ್ ಬರುತ್ತೆ, ಕಟ್ ಮಾಡಿಕೊಂಡು ಜಾಯಿನ್ ಮಾಡ್ಕೊಳ್ತೀನಿ. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ, ಅರ್ಥ ಆಯಿತು ಅಂದ್ಕೊಳ್ತೀನಿ. ವಯಸ್ಸಾದವರಿಗೆ ಬ್ಲೌಸ್ ಏನೇನು ಪ್ರಾಬ್ಲಮ್ ಇರುತ್ತೆ, ನಾವು ಎಲ್ಲೆಲ್ಲಿ ಏನೇನು ಚೇಂಜಸ್ ಮಾಡ್ಕೊಬೇಕು ಫುಲ್ ಡೀಟೇಲಾಗಿ ಹೇಳಿದ್ದೀನಿ ಅಂದ್ಕೊಳ್ತೀನಿ. ಸೊ ಈ ಟಾಪಿಕ್ ಇಷ್ಟ ಆದರೆ ಲೈಕ್, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ಆದಷ್ಟು ನನ್ನ ವಿಡಿಯೋ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.